Devanahalli taluk Kundana ಹೋಬಳಿ ಜಾಲಿಗೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಶಶಿಧರ್ ಡಿ ಅವರು ಕಾನೂನು ಅರಿವು ಬಗ್ಗೆ ಜಾಗೃತಿ ಮೂಡಿಸಿದರು ಮತ್ತು ಮಕ್ಕಳು ಪರೀಕ್ಷಾ ಪೂರ್ವ ಸಿದ್ಧತೆ ಬಗ್ಗೆ ಮಕ್ಕಳು ಯಾವ ರೀತಿ ತಯಾರಾಗಬೇಕಾಗಿದೆ ಮತ್ತು ಹೆಣ್ಣು ಮಕ್ಕಳ ರಕ್ಷಣೆ ಮತ್ತು ದೌರ್ಜನ್ಯಗಳ ಬಗ್ಗೆ ಏನು ಉಪಯೋಗ, ಮೊಬೈಲ್ ಫೋನಿನಿಂದ ಆಗುವ ದುಷ್ಪರಿಣಾಮಗಳು ಏನು ಮತ್ತು ನಿಮಗೆ ತೊಂದರೆ ಆದರೆ ಪೊಲೀಸ್ ಸಹಾಯವಾಣಿ ನೂರ ಹನ್ನೆರಡರ ಕರೆ ಮಾಡಬಹುದಾಗಿದೆ ಹಾಗೂ ಇನ್ನಿತರ ಅರಿವುಗಳ ಹಾಗೂ ಹದಿನೆಂಟು ವರ್ಷಗಳಿಗಿಂತ ಕಡಿಮೆ ವಯಸ್ಸಿನ ಮಕ್ಕಳು ದ್ವಿಚಕ್ರ ವಾಹನ ಚಾಲನೆ ಮಾಡುವುದು ಅಪರಾಧ, ಅದರಲ್ಲೂ ಡ್ರೈವಿಂಗ್ ಲೈಸೆನ್ಸ್ ಮತ್ತು ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಮಂಜುನಾಥ್, ಶ್ರೀರಾಮಯ್ಯ, ವಸಂತಕುಮಾರ್, ರಂಗಸ್ವಾಮಿ, ರಾಜಣ್ಣ, ಆಂಜನೇಯ, ವೆಂಕಟೇಶ್, ಲಿಂಗಮ್ಮ, ಶಾಲಾ ಮುಖ್ಯ ಶಿಕ್ಷಕರು ರಾಹತ್ ನವಾಜ್ ಖಾನಂ, ದೈಹಿಕ ಶಿಕ್ಷಕರು ವೇಣುಗೋಪಾಲ್, ರಾಘವೇಂದ್ರ, ಹೇಮಾವತಿ, ಜ್ಯೋತಿ, ರೇಖಾ, ಪವಿತ್ರ, ಪೋಷಕರು ಹಾಗೂ ಸಮಿತಿ ಸದಸ್ಯರು ಹಾಜರಿದ್ದರು.
ಹೆಲ್ಮೆಟ್ ಎಲ್ಲ ಯೂಸ್ ಮಾಡಬೇಕಾಗುತ್ತೆ. ಬ್ಯಾಕ್ ಸೀಟ್ ಸೀಟಲ್ಲಿ ಕೂತ್ಕೊಂಡ್ರು ಕೂಡ ಹೆಲ್ಮೆಟ್ ಯೂಸ್ ಮಾಡಬೇಕಾಗುತ್ತೆ. ರೀಸೆಂಟಾಗಿ ಒಂದು ಇನ್ಸಿಡೆಂಟ್ ಆಯಿತು. ಏನು, ನಮ್ಮ ಪೂರ್ಣಚಂದ್ರ ತೇಜಸ್ವಿ ಅಂತ ನಮ್ಮ ಬ್ಯಾಚ್ಮೇಟ್ ಒಬ್ಬರು ಡಿ ವೈ ಎಸ್ ಪಿ ಅವರು ಮನೆಗೆ ಬಂದರು, ಡ್ಯೂಟಿ ಮುಗಿಸಿ ಮನೆಗೆ ಹೋದರು. ಮನೆಗೆ ಹೋಗಿ ಸೊ ಬಟ್ಟೆ ಬದಲಾಯಿಸ್ತಿದ್ದಾಗ ಹೆಂಡತಿ ಹೇಳಿದ್ರು, ಅವ್ರ ವೈಫ್ ಹೇಳಿದ್ರು, ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಏನೋ ಗ್ರಾಸರೀಸ್ ಏನೋ ಬೇಕು, ಏನೋ ಮೀನ್ಸ್ ಏನೋ ಆ, ಏನೋ ಏನೋ ತರಕಾರಿನ ಪ್ರಕಾರನ ಬೇಕು, ಓಟ್ ಬರೋಣ ಬನ್ನಿ ಅಂತ. ಇವ್ರು ಹೇಳಿದ್ರು, ಹೆಂಗೋ ಭಾಳ ದಿನ ಆಯಿತು ಅಂತೇಳಿ ಟೂ ವೀಲರ್ ತೊಗೊಂಡ್ರು. ಏ ಮನೆ ಮುಂದೆ ಅಲ್ವಾ ಅಂತ, ಜಸ್ಟ್ ಹಂಡ್ರೆಡ್ ಮೀಟರ್ಸ್ ಮನೆ ಮುಂದೆ ಅಲ್ವಾ ಅಂತೇಳಿ ಅಷ್ಟು ದೂರಕ್ಕೆ ಅಂತೇಳಿ ಗಾಡಿ ತೊಗೊಂಡು ಹೋದರು. ಸೊ ಐವತ್ತು ಮೀಟ್ರ್ ಹೋಗಿರ್ಬೋದು. ಈಗ ಎಲ್ಲರೂ ಭಾಳ ಜನ ಹೇಳ್ತಾರೆ, ನಾವು ಲೋಕಲ್ಲು ಸರ್, ನಾವು ಇಲ್ಲೇ ನಮ್ಮ ಪಕ್ಕದ, ಯಾಕೆ ಎಕ್ಸಾಂಪಲ್ ಕೊಡ್ತಾ ಏನಂದರೆ, ನಾವು ಪಕ್ಕದೂರು ಸರ್, ಹೋಗ್ಬಾರ್ದಾ ಸರ್, ಇಲ್ಲೇ ಅಲ್ವಾ ಸರ್ ಅಂತ. ಅವ್ರ ಮನೆಯಿಂದ ಜಸ್ಟ್ ಅಷ್ಟು ದೂರ ಹೋಗ್ಬೇಕಾದ್ರೆ ಯಾರೋ ಒಂದು ಹುಡುಗ ಅಡ್ಡ ಬಂದ. ಇವರು ಸಡನ್ ಬ್ರೇಕ್ ಅಪ್ಲೈ ಮಾಡಿ, ಸ್ವಲ್ಪ ಸ್ಲೋಪ್ ಇತ್ತು, ಬ್ರೇಕ್ ಅಪ್ಲೈ ಮಾಡಿದ್ರು. ಬ್ರೇಕ್ ಅಪ್ಲೈ ಮಾಡಿದ ತಕ್ಷಣ ಬಿದ್ದರು. ಬಿದ್ದ ತಕ್ಷಣ ಒಂದು, ಎರಡು, ಮೂರು, ಮೂರು ಭಾಗ ಕಟ್ಟಾಯಿತು. ಸುಮಾರು ಒಂದು ಎಂಟು ತಿಂಗಳು ಇದಕ್ಕೆಲ್ಲ ಏನೋ ಟ್ರೀಟ್ಮೆಂಟು, ಆಪ್ರೇಷನ್ನು, ಸರ್ಜರಿ ಮಾಡಿಸಿ ಆಸ್ಪತ್ರೆಯಲ್ಲಿ ಇದ್ದು ಬಂದರು. ಯಾಕೆ ಎಕ್ಸಾಂಪಲ್ ಕೊಡ್ತಾ ಇದೀನಿ ಅಂತಂದರೆ, ಪೊಲೀಸ್ನವರಾದರೂ ಅಷ್ಟೇ, ಪಬ್ಲಿಕ್ ಆದರೂ ಅಷ್ಟೇ, ಲೋಕಲ್ ಆದರೂ ಅಷ್ಟೇ, ನಾನ್ ಲೋಕಲ್ ಆದರೂ ಅಷ್ಟೇ, ಮನೆ ಮುಂದೆ ಸರ್, ಪಕ್ಕದೂರು ಸರ್, ನಾವು ಲೋಕಲ್ಲು ಸರ್, ಸೊ ಯಾವ ಕೌಂಟಿಗೆ ಬರೋಲ್ಲ. ಎಷ್ಟೇ ದೂರ ಆಗಲಿ ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸಿ, ಅಕ್ಕಪಕ್ಕ ನೋಡ್ಕೊಂಡು ಗಾಡಿ ಓಡಿಸ್ಬೇಕು. ಹಿಂದೆ ಕೂತಿರೋರು ಪಿಲಿಯನ್ ರೈಡರ್ ಕೂಡ ಹೆಲ್ಮೆಟ್ನ ಹಾಕ್ಬೇಕಾಗುತ್ತೆ. ಸೊ ಅದನ್ನು ಗಮನ ಇಟ್ಕೋಬೇಕು. ಇಲ್ಲಿ ಒಬ್ಬರು ಕೂಡ ಹೆಲ್ಮೆಟ್ ಹಾಕೋದಿಲ್ಲ. ನೀವು ಹೋಗಿ ಕೇಸ್ ಹಾಕ್ತೀವಿ ಅಂತ ಅನ್ನಿ, ಒಂದು ಹತ್ತು ಕಾಲ್ ಬರ್ತವೆ. ಆ ಒಂದು ಹತ್ತು ಕಾಲ್ ಬರ್ತವೆ. ವಸಂತ ಕಾಲ್ ಮಾಡ್ತಾರೆ ನಂಗೆ ಫಸ್ಟು.
ಸರ್ ನಮ್ಮೂರು ಸರ್ ಬಿಟ್ಬಿಡಿ ಸರ್ ಅಂತ. ಆ, ಇಲ್ಲ ಇಲ್ಲ ಯಾರಾದ್ರೂ ಲೀಡರ್ಸ್ಗಳು ಕಾಲ್ ಮಾಡ್ತಿದ್ರ, ಏ ಸರ್ ನಮ್ಮೂರು ಸರ್ ಬಿಟ್ಬಿಡಿ ಅಂತ. ಯಾಕೆ ಹೇಳ್ತಾ ಇದೀನಿ ಅಂತ ಅಂದ್ರೆ, ಸಿ ಹೆಲ್ಮೆಟ್ ಇರ್ತಕ್ಕಂಥದ್ದು ನಮ್ಮ ಸೇಫ್ಟಿಗೆ, ಪೊಲೀಸ್ನ ಸೇಫ್ಟಿಗೆ ಅಥವಾ ಪೊಲೀಸ್ನ ಕೇಸ್ ಹಾಕ್ತಾರೆ ಅಂತ ಅಲ್ಲ. ಸೊ ನಮ್ದು ಬೇರೆ ಕೆಲಸ ಇಲ್ಲ. ಯಾಕೆ ಅಂತ ಅಂದ್ರೆ ಈ ಕರೋನಾ ಟೈಮ್ನಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಕರೋನಾ ಟೈಮ್ನಲ್ಲಿ ಸರ್ಕಾರ ಆದೇಶ ಮಾಡ್ತು ಏನಂತ, ಪಬ್ಲಿಕ್ನ ಯಾರನ್ನೂ ರೋಡಿಗೆ ಬರಕೂಡ್ದು, ಎಲ್ಲ ಮನೇಲಿ ಇರಬೇಕು ಅಂತ ಆರ್ಡರ್ ಮಾಡ್ತು. ನಾವು ರೋಡಿಗೆ ಬಂದವ್ರಿಗೆಲ್ಲ ಎರಡು ಮೂರು ಕೇಸ್ ಹಾಕ್ಬಿಟ್ಟು ಕಳಿಸ್ತಾ ಇದ್ವಿ, ಒಳಗೆ ಹೋಗಿ ಒಳಗೆ ಹೋಗಿ ಒಳಗೆ ಹೋಗಿ ಅಂತ. ಒಂದು ಆರು ತಿಂಗಳು ಎಂಟು ತಿಂಗಳು ಒಳಗಡೆ ಇದ್ವಿ, ಹೆಚ್ಚು ಕಮ್ಮಿ ಮನೆ ಒಳಗಡೆ ಇರ್ತಿದ್ವಿ ಜಾಸ್ತಿ. ಹೌದಾ? ರೂರಲ್ ಪಾರ್ಟಲ್ಲಿ ಹೆಂಗೋ ನಡೀತಾ ಇತ್ತು, ಸಿಟಿಲಂತೂ ನೀವು ನೋಡ್ಬೇಕಿತ್ತು, ಇಡೀ ರೋಡ್ ಖಾಲಿ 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 ಇರ್ತಿತ್ತು. ಸೊ ಹಂಗೆ ಯಾವುದೇ ಕಾಯ್ದೆ ಕಾನೂನುಗಳನ್ನ ಜಾರಿ ಮಾಡ್ಬೇಕಾದ್ರೆ ನಮ್ಮ ಕೆಲಸ. ಈಗ ಹೆಲ್ಮೆಟ್ ಹಾಕ್ಬೇಕು ಅನ್ನೋದು, ಅಥವಾ ತ್ರಿಬಲ್ ರೈಡ್ ಹೋಗ್ಬಾರ್ದು ಅಂತಕ್ಕಂಥದ್ದು, ಡ್ರಿಂಕ್ ಅಂಡ್ ಡ್ರೈವ್ ಮಾಡಬಾರ್ದು ಅಂತಕ್ಕಂಥದ್ದು, ಇವೆಲ್ಲವೂ ಕೂಡ ಕಾಯ್ದೆಗಳನ್ನ ಇಂಪ್ಲಿಮೆಂಟ್ ಮಾಡೋದು ಪೊಲೀಸರ ಕೆಲಸ. ಇದು ನಾವು ಮಾಡ್ತೀವಿ, ಅದಕ್ಕೆ ಎಲ್ಲರ ದೃಷ್ಟಿಲಿ ಪೊಲೀಸರು ಕೆಟ್ಟವರು. ನಿಮ್ಮನ್ನ ಫಾಲೋ ಮಾಡುವಂಥ ಗೂಗಲೇ ನಿಮ್ಗೆ ಸಿಕ್ಕಾಪಟ್ಟೆ ಫಾಲೋ ಮಾಡ್ತಿರುತ್ತೆ. ಮೊಬೈಲ್ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಇರೋರು ನಿಮ್ಮನ್ನ ನೀಟಾಗಿ ಆಟ ಆಡಿಸ್ಬಿಡ್ತಾರೆ, ಆಯ್ತಾ? ಸೊ ನೀವು ಯಾವ್ದಾರ ಒಂದು ಶೂ, ನಾ ಒಂದು ಶೂ ಬೇಕು ಅಂತ ಓಪನ್ ಮಾಡಿ, ಯೂಟ್ಯೂಬ್ಗೆ ಹೋಗ್ಬಿಟ್ಟು ಶೂ ಬೇಕೋ ಅಥವಾ ಇಂಟರ್ನೆಟ್ಗೆ ಹೋಗ್ಬಿಟ್ಟು ಶೂದು ಯಾವ್ದಾದ್ರು ಓಪನ್ ಮಾಡಿ. ನೀವು ಒಂದು ವಾರ ಇವತ್ತಿಂದ ಸ್ಟಾರ್ಟ್, ಇನ್ ನೀವೇನೇ ನೋಡ್ತಾ ಇರಿ, ಶ್ರೀರಮಣ ಏನೋ ಗೋವಿಂದ ಗೋ- ಏನೋ ಶ್ರೀ ಶ್ರೀರಾಮಚಂದ್ರ, ಆ, ಏನೋ ತಿರುಪತಿ ತಿರುಮಲ ತಿಮ್ಮಪ್ಪ ತಿರುಮ ತಿರು- ತಿರುಪತಿ ತಿಮ್ಮಪ್ಪ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಹೊಡೆದ್ರು ಕೂಡ ಪಕ್ಕದಲ್ಲಿ ಶೂ ಬರ್ತಾ ಇರುತ್ತೆ. ಮೇಲೆ ಬೇಡ ಬೇಡ ಬಿಡಪ್ಪ, ನಾನು ಅದೇನೋ ಓದಲ್ಲಪ್ಪ, ನಾನು ಆ, ಬೈಬಲ್ ಬಗ್ಗೆ ಓದ್ತಿರ್ತೀನಪ್ಪ ಅಂದ್ರೆ ಪಕ್ಕದಲ್ಲಿ ಶೂ ಕೊಡ್ತಾ ಇರ್ತಾರೆ, ಹಿಂಗೆ ಪಾಪಪ್ ಆಗ್ತಾ ಇರುತ್ತೆ. ಬೇಕಾದ್ರೆ ಚೆಕ್ ಮಾಡಿ ನೋಡಿ, ಒಂದ್ ವೀಕ್ ಅದೇ ಬರ್ತಿರುತ್ತೆ. ನೀವು ಯಾವ್ದನ್ನ ಸೆಲೆಕ್ಟ್ ಮಾಡ್ತೀರಾ ಅದೇ ಬರ್ತಿರುತ್ತೆ. ಅಂದ್ರೆ ಅರ್ಥ ಏನು, ಗೂಗಲ್ ನಿಮ್ಮನ್ನ ವಾಚ್ ಮಾಡ್ತಾ ಇದೆ ಅಂತ. ಸೊ ಹಾಗಾಗಿ ತಾವೆಲ್ಲರೂ ಕೂಡ ಎಚ್ಚರಿಕೆ ವಹಿಸಬೇಕು. ಮೊಬೈಲ್ಗಳನ್ನ ಯೂಸ್ ಮಾಡ್ಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಯೂಸ್ ಮಾಡಿ. ಈ ಸೋಷಿಯಲ್ ಮೀಡಿಯಾನ ಬಹಳಷ್ಟು ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡಿ. ಇಂಟರ್ನೆಟ್ ಫ್ರೀ ಸಿಗುತ್ತೆ ಅಂತ ಹೇಳಿ ಎಲ್ಲಾ ಕಡೆ ಯೂಸ್ ಮಾಡಕ್ ಹೋಗ್ಬೇಡಿ. ಪಬ್ಲಿಕ್ ಪ್ಲೇಸ್ ಅಲ್ಲಿ ಇಂಟರ್ನೆಟ್ ಕೊಡ್ತಿರ್ತಾರೆ, ಸೊ ಫ್ರೀ ಆಗಿ ಇಂಟರ್ನೆಟ್ ಕೊಡ್ತಿರ್ತಾರೆ, ದಯವಿಟ್ಟು ಯೂಸ್ ಮಾಡಬೇಡಿ. ಪಬ್ಲಿಕ್ ಪ್ಲೇಸ್ಗಳಲ್ಲಿ ಈ ಚಾರ್ಜರ್ಗಳು ಹಾಕಿರ್ತಾರೆ, ದಯವಿಟ್ಟು ಯೂಸ್ ಮಾಡಬೇಡಿ. ಯಾಕೆ ಅಂತ ಅಂದ್ರೆ ಅದು ನಿಮ್ ಡಾಟಾಸ್ನ ತಗೊಳ್ಳೋ ಚಾನ್ಸಸ್ ಇರ್ತವೆ. ಸೊ ಪಬ್ಲಿಕ್ ಪ್ಲೇಸ್ ಅಲ್ಲಿ ಇಂಟರ್ನೆಟ್ ಇರ್ತದಲ್ಲ, ಇಂಟರ್ನೆಟ್ ನ ಯೂಸ್ ಮಾಡಕ್ ಹೋಗ್ಬೇಡಿ. ಅದ್ರ ಮುಖಾಂತರ ಕೂಡ ನಿಮ್ಮಲ್ಲಿ ಇರ್ತಕ್ಕಂಥ ಡಾಟಾಸ್ನ ತಗೊಳ್ತಾರೆ. ಓ ಟಿ ಪಿಗಳನ್ನ ಯಾರು ಕೊಡಕ್ ಹೋಗ್ಬೇಡಿ. ಬಹಳಷ್ಟು ಎ ಪಿ ಕೆ ಫೈಲ್ಸ್ ಅಂತ ಬರ್ತವೆ. ಎ ಪಿ ಕೆ ಫೈಲ್ಸ್ ನಿಮ್ಮ ಅಪ್ಲಿಕೇಶನ್ಗಳಿಗೆ ಅವರು ಸುಮ್ಮನೆ ನಾರ್ಮಲ್ ಕಳಿಸಲ್ಲ, ಫೈಲ್ಗಳ ಮುಖಾಂತರ ಕಳಿಸ್ತಾರೆ. ಎ ಪಿ ಕೆ ಫೈಲ್ ಅಂತ ಇರುತ್ತೆ. ಆ ಎ ಪಿ ಕೆ ಫೈಲ್ಗಳನ್ನ ಓಪನ್ ಮಾಡ್ಬೇಕಾದ್ರೆ ಹುಷಾರಾಗಿ ಓಪನ್ ಮಾಡಿ, ಅವುಗಳನ್ನ ಓಪನ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಅದು ನೀವು ಓಪನ್ ಮಾಡ್ತಿದ್ದಂಗೆನೆ ನಿಮ್ಮ ಆಕ್ಸೆಸ್ ಪೂರ್ತಿ ಕಳ್ಸ್ಕೊಟ್ಟಿರ್ತಕ್ಕಂತಹ ಯಾವ ನಿಮ್ಗೆ ಕಳ್ಸಿರ್ತಾನೆ ಅವನ ಮೊಬೈಲ್ನಲ್ಲಿ ಕ್ಲೋನ್ ಆಗ್ಬಿಡುತ್ತೆ, ನಿಮ್ಮ ಮೊಬೈಲ್ ಕ್ಲೋನ್ ಆಗುತ್ತೆ.
ವರದಿ ವಸಂತ್ ಕುಮಾರ್, ಬೆಂಗಳೂರು ಗ್ರಾಮಾಂತರ.